BIDAR ಜಿಲ್ಲೆಯಲ್ಲಿ ಇತ್ತೀಚೆಗೆ ದರೋಡೆ ಪ್ರಕರಣಗಳು ಹೆಚ್ಚುತ್ತಿವೆ. ಮೊನ್ನೆ ತಾನೇ ನಡೆದಂತಹ ದರೋಡೆ ಪ್ರಕರಣ ಇದೀಗ ಕೇವಲ ಎರಡು ತಿಂಗಳು ಕಳೆದಿವೆ. ಇದರ ಬೆನ್ನಲ್ಲೇ ಈಗ ಎಚ್ಚೆತ್ತುಕೊಂಡಂತಹ ಪೊಲೀಸ್ ಸಿಬ್ಬಂದಿ ಗಡಿ ಜಿಲ್ಲೆಯ ಅಪರಾಧ ಪ್ರಕರಣವನ್ನ ತಡೆಯಲು ಎ ಐ ಟೆಕ್ನಾಲಜಿ ಕ್ಯಾಮೆರಾವನ್ನ ಜಿಲ್ಲಾದ್ಯಂತ ಸರಿಸುಮಾರು ಮೂವತ್ತಾರು ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡಿದೆ. ಇನ್ನು ಈ ಕ್ಯಾಮೆರಾಗಳು ಎ ಐ ಟೆಕ್ನಾಲಜಿಯನ್ನ ಹೊಂದಿದ್ದು, ಮೂವತ್ತಾರು ಕ್ಯಾಮೆರಾಗಳಲ್ಲಿ ಇಪ್ಪತ್ತು ಕ್ಯಾಮೆರಾಗಳು ವಾಹನಗಳ ನಂಬರ್ ಪ್ಲೇಟ್ ಗುರುತಿಸುವಿಕೆ, ಇನ್ನುಳಿದಂತಹ ಹದಿನಾರು ಕ್ಯಾಮೆರಾಗಳು ವ್ಯಕ್ತಿಯ ಮುಖ ಗುರುತಿಸುವಿಕೆಯ ಕೆಲಸ ಮಾಡುತ್ತವೆಯಂತೆ. ಇದಷ್ಟೇ ಅಲ್ಲದೆ ರೌಡಿ ಶೀಟರ್, ಗ್ಯಾಂಗ್ ಪೆಡ್ಲರ್ ಹಾಗೆ ಸರಕಳ್ಳರ ಬಗ್ಗೆ ಡಾಟಾ ಬೇಸ್ ಕಂಡುಹಿಡಿಯಲು ಕೂಡ ಸಹಕಾರಿ ಆಗಿವೆಯಂತೆ. ಈ ರೀತಿಯಾಗಿ ಕ್ಯಾಮೆರಾಗಳು ತಮ್ಮ ಕಾರ್ಯವನ್ನ ನಿರ್ವಹಿಸುತ್ತಲೇ ಜಿಲ್ಲೆಯ ಅಪರಾಧಗಳ ಚಲನದ ಮೇಲೆ ಕಣ್ಣಿಟ್ಟಿವೆಯಂತೆ. ಇನ್ನು ಪೊಲೀಸ್ ಇಲಾಖೆ ಜಿಲ್ಲಾದ್ಯಂತ ಕ್ಯಾಮೆರಾವನ್ನ ಅಳವಡಿಸಿ ತಮ್ಮ ಹದ್ದಿನ ಕಣ್ಣನ್ನ ಇರಿಸಿದ್ದಾರೆ.
ಗಡಿ ಭಾಗದಲ್ಲಿದೆ. ಒಂದು ಕಡೆ ತೆಲಂಗಾಣ, ಇನ್ನೊಂದು ಕಡೆ ಮಹಾರಾಷ್ಟ್ರ ನಮಗೆ ಬೋರ್ಡರ್ ರಾಜ್ಯಗಳಾಗಿದ್ದಾವೆ. ಗಡಿ ಭಾಗ ಆಗಿದ್ದರಿಂದ ಬೇರೆ ಬೇರೆ ರಾಜ್ಯಗಳಿಂದ ಕ್ರಿಮಿನಲ್ಸು, ಕಳ್ಳರು ಜಿಲ್ಲೆಗೆ ಎಂಟ್ರಿ ಕೊಟ್ಟು ಇಲ್ಲಿ ಅಪರಾಧಗಳನ್ನು ನಡೆಸಿದ್ದು ನಮ್ಮ ಗಮನಕ್ಕೆ ಬಂದಿದೆ. ಜಿಲ್ಲಾ ಉಸ್ತುವಾರಿ ಸಚಿವರ ಸೂಚನೆ ಮೇರೆಗೆ ಹಾಗೂ ನಮ್ಮ ಹಿರಿಯರ ಮಾರ್ಗದರ್ಶನ ಮೇರೆಗೆ ನಾವಿವತ್ತು ಒಂದು A I powered C C T V command centre ನಾವು ಇವತ್ತು ಇನಾಗ್ರೇಷನ್ ಮಾಡಿದ್ದೇವೆ. ಜಿಲ್ಲಾ ಉಸ್ತುವಾರಿಯವರು ಇನಾಗ್ರೇಷನ್ ಮಾಡಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಬೀದರ್ ಗಡಿ ಭಾಗ ಸಿಕ್ಸ್ ಚೆಕ್ ಪೋಸ್ಟ್ಗಳಲ್ಲಿ ಈ ಕ್ಯಾಮೆರಾಗಳನ್ನು ನಾವು ಅಳವಡಿಸಿದ್ದೇವೆ. ಅಲ್ಲದೆ ನಮ್ಮ ಬೀದರ್ ಸಿಟಿಯಲ್ಲಿ ಮುಖ್ಯವಾದಂತಹ ಕ್ರೌಡೆಡ್ ಪ್ಲೇಸಸಲ್ಲಿ ಕೂಡ ಈ ಕ್ಯಾಮೆರಾಗಳನ್ನು ಅಳವಡಿಸಿದ್ದೇವೆ ನಾವು. ಈ ಎ ಐ ಪವರ್ಡ್ ಕ್ಯಾಮೆರಾಗಳಲ್ಲಿ ಸುಮಾರು ಇಪ್ಪತ್ತು ನಂಬರ್ ಪ್ಲೇಟ್ ರೆಕಗ್ನಿಷನ್ ಕ್ಯಾಮೆರಾಸ್ ಇವೆ. ಆಟೋಮ್ಯಾಟಿಕಲಿ ಯಾವ್ಯಾವ ವೆಹಿಕಲ್ಸು ನಮ್ಮ ಬೀದರ್ ಡಿಸ್ಟ್ರಿಕ್ಟ್ಗೆ ಎಂಟ್ರಿ ಮಾಡ್ತಾ ಇವೆ, ಅವುಗಳ ನಂಬರ್ಸ್, ಮಾಡೆಲ್ಸ್, ಕಲರ್ ಸಮೇತ ಡೇಟಾ, ಅರವತ್ತು ದಿನ ಡೇಟಾ ಬೇಸನ್ನು ನಾವು ಡೇಟಾ ಬೇಸನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೇವೆ, ಸೇವ್ ಮಾಡ್ಕೊಳ್ತಾ ಇದ್ದೇವೆ. ಸೊ ನಮಗೆ ಗೊತ್ತಿಲ್ಲದೆ ನಮ್ಮ ಕ್ಯಾಮೆರಾಗಳನ್ನು ಮೀರಿ ಯಾವ ವೆಹಿಕಲ್ಸ್ ಕೂಡ ಜಿಲ್ಲೆಯಲ್ಲಿ ಬರುವ ಸಾಧ್ಯತೆ ಇಲ್ಲ. ಅದೇ ರೀತಿ ಓವರಾಲ್ ಡಿಸ್ಟ್ರಿಕ್ಟಲ್ಲಿ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲಿ ಇರುವ ರೌಡಿ ಶೀಟರ್ಸ್ಗಳು ಹಾಗೂ ಎಂ ಒ ಬಿಗಳು, ಗಾಂಜಾ ಪೆಡ್ಲರ್ಗಳು, ಚೈನ್ ಸ್ನ್ಯಾಚರ್ಗಳು ಒಂದು ಫೋಟೋ ಡೇಟಾ ಬೇಸ್ ಕ್ರಿಯೇಟ್ ಮಾಡಿಕೊಂಡು ನಾವು ಒಟ್ಟಿನಲ್ಲಿ ಒಂದು ಒಂದು ಸಾವಿರ ಮೇಲೇನೆ ಇವರದೆಲ್ಲರದ್ದು ಫೋಟೋಸ್ ಸಮೇತ ನಾವು ಸರ್ವರಲ್ಲಿ ನಾವು ಸೇವ್ ಮಾಡ್ಕೊಂಡಿದ್ದೇವೆ. ಸೊ ನಮ್ಮ ಫೇಸ್ ರೆಕಗ್ನಿಷನ್ ಕ್ಯಾಮರಾಸು ಈ rowdy elements, anti social elements ಸಿಟಿಗಳಲ್ಲಿ, ಬೋರ್ಡರ್ಗಳಲ್ಲಿ ಓಡಾಡಿದ್ದಾಗ, ಸಂಚರಿಸಿದ್ದಾಗ ಅವರ ಫೋಟೋ ಪ್ರಕಾರ ಮ್ಯಾಚ್ ಮಾಡಿಕೊಂಡು ಇವರು ಯಾವ ಜಾಗದಲ್ಲಿ ಎಂಥ ಎಂಥ ಜಾಗದಲ್ಲಿ, ಎಷ್ಟೊತ್ತಿಗೆ, ಯಾವ ಡೇಟ್ಗೆ ಕಾಣಿಸ್ಕೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನು ಕೂಡ ನಮ್ಮ ಕಮಾಂಡ್ ಸೆಂಟರ್ಗೆ ಈ ಸಿ ಸಿ ಟಿ ವಿಗಳು ಸಿಗ್ನಲ್ ಸಮೇತ, ಒಂದು ಪಾಪ್ ಸಮೇತ, ಒಂದು ಅಲರ್ಟ್ ಸಮೇತ ನಮ್ಮ ಪೊಲೀಸರಿಗೆ ಮೆಸೇಜಸ್ ನೀಡುತ್ತದೆ. ಅದರಿಂದ ಒಟ್ಟಿನಲ್ಲಿ ನಾವು ಕ್ರೈಮನ್ನು ತಡೆಗಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕ್ಯಾಮೆರಾಗಳ ಸಹಾಯವನ್ನು ನಾವು ಪಡಿ ಪಡಿತಾ ಇದ್ದೀವಿ.